ನಮಸ್ತೆ ಬಂಧುಗಳೇ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ಕ್ಲಾಸ್ನಲ್ಲಿ ನಾವು 28 ಸ್ಟ್ಯಾಂಜ ಕಂಪ್ಲೀಟ್ ಆಗಿತ್ತು. ಈ ದಿನದ ಕ್ಲಾಸ್ನ ಪ್ರಾರಂಭಿಸೋಕ್ಕೂ ಮುಂಚೆ ನಿಮಗಿಷ್ಟವಾದ ಸ್ನೇಹಿತರಿಗೆ, ಬಂಧುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೀವು ಸಬ್ಸ್ಕ್ರೈಬ್ ಆಗಿ. ಶುರು ಮಾಡೋಣ. 28 ಕಂಪ್ಲೀಟ್ ಆಗಿತ್ತು ಹೋದ ವಾರ, ಇವತ್ತು 29ನೇದು. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಬಂಡಪುತ್ರ ವಧೋದ್ಯುಕ್ತ ಬಾಲ ವಿಕ್ರಮನಂದಿತ ಮಂತ್ರಿಣ್ಯಂಬ ವಿರಚಿತ ವಿಷಾಂಗಾವದ ತೋಷಿತ. ಈ ರೀತಿ ಬರಬೇಕು. ಲೈನ್ಸ್ ಹಾಕೊಳ್ಳೋಣ. ಬಂಡಪುತ್ರ ವಧೋ ದ್ಯುಕ್ತ ಬಾಲ ವಿಕ್ರಮ ನಂದಿತ ಮಂತ್ರಿಣ್ಯಂಬ ವಿರಚಿತ ವಿಸಾಂಗ ವದ ತೋಷಿತ. ಆಯಿತಾ? ಲೈನ್ಸ್ ಹಾಕೊಳ್ಳಾಯ್ತಾ? ಈಗ ಮತ್ತೊಂದು ಬಾರಿ ಹೇಳ್ತೀನಿ ನೋಡಿ. ಬಂಡಪುತ್ರ ವಧೋದ್ಯುಕ್ತ ಬಾಲ ವಿಕ್ರಮ ನಂದಿತ ಮಂತ್ರಿಣೆಂಬ ವಿರಚಿತ ವಿಸಾಂಗ ವದ ತೋಷಿತ. ಬಂಡಪುತ್ರ ವಧೋ ದ್ಯುಕ್ತ ಬಾಲ ವಿಕ್ರಮ ನಂದಿತ ಮಂತ್ರಿಣೆಂಬ ವಿರಚಿತ ವಿಸಾಂಗ ವದ ತೋಷಿತ. ಈಗ ಸೇರಿಸ್ಕೊಳ್ಳೋಣ. ಬಂಡಪುತ್ರ ವಧೋದ್ಯುಕ್ತ
ಬಂಡಪುತ್ರ ವಧೋದ್ಯುಕ್ತ
ಬಾಲ ವಿಕ್ರಮನಂದಿತ
ಬಾಲ ವಿಕ್ರಮನಂದಿತ
ಮಂತ್ರಿಣೆಂಬ ವಿರಚಿತ
ಮಂತ್ರಿಣೆಂಬ ವಿರಚಿತ
ವಿಷಂಗವದ ತೋಷಿತ.
ವಿಷಂಗವದತೋಷಿತ.
ಮತ್ತೊಂದು ಬಂಡಪುತ್ರ ವಧೋದ್ಯುಕ್ತ
ಬಂಡಪುತ್ರ ವಧೋದ್ಯುಕ್ತ
ಬಾಲ ವಿಕ್ರಮನಂದಿತ
ಬಾಲ ವಿಕ್ರಮನಂದಿತ
ಮಂತ್ರಿಣ್ಯಂಬ ವಿರಚಿತ
ಮಂತ್ರಿಣೆಂಬ ವಿರಚಿತ
ವಿಸಂಗವದ ತೋಷಿತ.
ವಿಷಂಗವದತೋಷಿತ.
ಮತ್ತೊಂದು ಬಾರಿ. ಬಂಡಪುತ್ರ ವಧೋದ್ಯುಕ್ತ
ಬಂಡಪುತ್ರ ವಧೋದ್ಯುಕ್ತ
ಬಾಲ ವಿಕ್ರಮನಂದಿತ
ಬಾಲ ವಿಕ್ರಮಾನಂದಿತ
ಮಂತ್ರಿಣ್ಯಂಬ ವಿರಚಿತ
ಮಂತ್ರಿಣೆಂಬ ವಿರಚಿತ
ವಿಸಂಗವದ ತೋಷಿತ.
ವಿಷಂಗವದತೋಷಿತ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಬಂಡಪುತ್ರ ವಧೋದ್ಯುಕ್ತ
ಬಂಡಪುತ್ರ ವಧೋದ್ಯುಕ್ತ ಬಂಡಪುತ್ರ ವಧೋದ್ಯುಕ್ತ ಬಂಡಪುತ್ರ ವಧೋದ್ಯುಕ್ತ
ಬಾಲ ವಿಕ್ರಮನಂದಿತ
ಬಾಲ ವಿಕ್ರಮಾನಂದಿತ ಬಾಲ ವಿಕ್ರಮಾನಂದಿತ ಬಾಲ ವಿಕ್ರಮಾನಂದಿತ.
ಮಂತ್ರಿಣ್ಯಂಬ ವಿರಚಿತ.
ಮಂತ್ರಿಣೆಂಬ ವಿರಚಿತ ಮಂತ್ರಿಣೆಂಬ ವಿರಚಿತ ಮಂತ್ರಿಣೆಂಬ ವಿರಚಿತ.
ವಿಸಂಗಾವದತೋಷಿತ.
ವಿಶಾಂಗಾವತೋಷಿತ ವಿಶಾಂಗಾವತೋಷಿತ ವಿಶಾಂಗಾವತೋಷಿತ.
ಎಲ್ಲ ಒಟ್ಟಿಗೆ ಹೇಳಬೇಕು. ಅರ್ಧ ಒಬ್ಬರು ಮುಂದೆ ಹೊಂಟೋಗ್ತಾರೆ, ಒಬ್ಬರು ಹಿಂದೆ ಹೊಂಟೋಗ್ತಾರೆ, ಸ್ಪೀಡ್ ಮಾಡಬಾರ್ದು. ಒಟ್ಟಿಗೆ ಸಮನಾಗಿ ಹೇಳಿ, ಜೊತೆ ಸೇರಿಸ್ಕೊಂಡು ಹೇಳಬೇಕು. ಒಬ್ಬರು ಮುಂದೆ ಸ್ಪೀಡ್ ಹೊಂಟೋಗ್ತಾರೆ, ಒಬ್ಬರು ಸಮನಾಗಿ ಬರಬೇಕು, ಎಲ್ಲ ಒಟ್ಟಿಗೆ ಬರಬೇಕು, ನೀಟಾಗಿ ಬರಬೇಕು. ಅದು ಪಾಠ ಓದಂಗೆ ಓದಬಾರ್ದು. ಈಗ 30 ಸ್ಟ್ಯಾಂಜೆಗೆ ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ವಿಶುಕ್ರ ಪ್ರಾಣಹರಣ ವರಾಹಿ ವೀರ್ಯನಂದಿತ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ. ಈ ರೀತಿ ಬರಬೇಕು. ಲೈನ್ಸ್ ಹಾಕೊಳ್ಳೋಣ. ವಿಶುಕ್ರ ಪ್ರಾಣ ಹರಣ ವರಾಹಿ ವೀರ್ಯ ನಂದಿತ ಕಾಮೇಶ್ವರ ಮುಖ ಲೋಕ ಕಲ್ಪಿತ ಶ್ರೀ ಗಣೇಶ್ವರ. ಮತ್ತೊಂದರೆ ವಿಶುಕ್ರ ಪ್ರಾಣ ಹರಣ ವರಾಯಿ ವೀರ್ಯ ನಂದಿತ ಕಾಮೇಶ್ವರ ಮುಖ ಲೋಕ ಕಲ್ಪಿತ ಶ್ರೀ ಗಣೇಶ್ವರ. ಮತ್ತೊಂದರೆ ವಿಶುಕ್ರ ಪ್ರಾಣ ಹರಣ ವರಾಯಿ ವೀರ್ಯ ನಂದಿತ ಕಾಮೇಶ್ವರ ಮುಖ ಲೋಕ ಕಲ್ಪಿತ ಶ್ರೀ ಗಣೇಶ್ವರ. ಈಗ ಸೇರಿಸ್ಕೊಳ್ಳೋಣ. ವಿಶುಕ್ರ ಪ್ರಾಣಹರಣ
ವಿಶುಕ್ರ ಪ್ರಾಣಹರಣ
ವರಾಹಿ ವೀರ್ಯನಂದಿತ
ವಾರಾಹಿ ವೀರ್ಯನಂದಿತ
ಕಾಮೇಶ್ವರ ಮುಖಾಲೋಕ
ಕಾಮೇಶ್ವರ ಮುಖಾಲೋಕ
ಕಲ್ಪಿತ ಶ್ರೀ ಗಣೇಶ್ವರ.
ಕಲ್ಪಿತ ಶ್ರೀ ಗಣೇಶ್ವರ.
ಮತ್ತೊಂದರೆ ವಿಶುಕ್ರ ಪ್ರಾಣಹರಣ
ವಿಶುಕ್ರ ಪ್ರಾಣಹರಣ
ವರಾಹಿ ವೀರ್ಯನಂದಿತ
ವಾರಾಹಿ ವೀರ್ಯನಂದಿತ
ಕಾಮೇಶ್ವರ ಮುಖಾಲೋಕ
ಕಾಮೇಶ್ವರ ಮುಖಾಲೋಕ
ಕಲ್ಪಿತ ಶ್ರೀ ಗಣೇಶ್ವರ.
ಕಲ್ಪಿತ ಶ್ರೀ ಗಣೇಶ್ವರ.
ಮತ್ತೊಂದರೆ ವಿಶುಕ್ರ ಪ್ರಾಣಹರಣ
ವಿಶುಕ್ರ ಪ್ರಾಣಹರಣ
ವರಾಹಿ ವೀರ್ಯನಂದಿತ
ವಾರಾಹಿ ವೀರ್ಯನಂದಿತ
ಕಾಮೇಶ್ವರ ಮುಖಾಲೋಕ
ಕಾಮೇಶ್ವರ ಮುಖಾಲೋಕ
ಕಲ್ಪಿತ ಶ್ರೀ ಗಣೇಶ್ವರ.
ಕಲ್ಪಿತ ಶ್ರೀ ಗಣೇಶ್ವರ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಬೇಕು. ವಿಶುಕ್ರ ಪ್ರಾಣಹರಣ.
ವಿಶುಕ್ರ ಪ್ರಾಣಹರಣ, ವಿಶುಕ್ರ ಪ್ರಾಣಹರಣ, ವಿಶುಕ್ರ ಪ್ರಾಣಹರಣ.
ವಾರಾಯಿ ವೀರ್ಯನಂದಿತ.
ವಾರಾಹಿ ವೀರ್ಯನಂದಿತ, ವಾರಾಹಿ ವೀರ್ಯನಂದಿತ, ವಾರಾಹಿ ವೀರ್ಯನಂದಿತ.
ಕಾಮೇಶ್ವರ ಮುಖಾಲೋಕ.
ಕಾಮೇಶ್ವರ ಮುಖಾಲೋಕ, ಕಾಮೇಶ್ವರ ಮುಖಾಲೋಕ, ಕಾಮೇಶ್ವರ ಮುಖಾಲೋಕ.
ಕಲ್ಪಿತ ಶ್ರೀ ಗಣೇಶ್ವರ.
ಕಲ್ಪಿತ ಶ್ರೀ ಗಣೇಶ್ವರ, ಕಲ್ಪಿತ ಶ್ರೀ ಗಣೇಶ್ವರ, ಕಲ್ಪಿತ ಶ್ರೀ ಗಣೇಶ್ವರ.
ಈಗ 31 ಸ್ಟ್ಯಾಂಜೆಗೆ ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಮಹಾಗಣೇಶ ನಿರ್ಭಿನ್ನ ವಿಘ್ನ ಯಂತ್ರ ಪ್ರಹರ್ಷಿತ ಭಂಡಾಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ. ಈ ರೀತಿ ಬರಬೇಕು, ಗುರುತು ಮಾಡ್ಕೊಳ್ಳೋಣ. ಮಹಾಗಣೇಶ
ಮಹಾಗಣೇಶ
ನಿರ್ಭಿನ್ನ ವಿಘ್ನ ಯಂತ್ರ ಪ್ರಹರ್ಷಿತ ಭಂಡ ಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ನಿರ್ಭಿನ್ನ ವಿಘ್ನ ಯಂತ್ರ ಪ್ರಹರ್ಷಿತ ಭಂಡ ಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಆಯಿತಾ? ಈಗ ಮತ್ತೆ ಮತ್ತೆ ಮೂರು ಇನ್ನೆರಡು ಬಾರಿ ಹೇಳೋಣ. ಮಹಾಗಣೇಶ ನಿರ್ಭಿನ್ನ ವಿಘ್ನ ಯಂತ್ರ ಪ್ರಹರ್ಷಿತ ಬಂಡ ಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಮಹಾಗಣೇಶ ನಿರ್ಭಿನ್ನ ವಿಘ್ನ ಯಂತ್ರ ಪ್ರಹರ್ಷಿತ ಭಂಡ ಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಮಹಾಗಣೇಶ ನಿರ್ಭಿನ್ನ ವಿಘ್ನ ಯಂತ್ರ ಪ್ರಹರ್ಷಿತ ಬಂಡ ಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಮಹಾಗಣೇಶ ನಿರ್ಭಿನ್ನ ವಿಘ್ನ ಯಂತ್ರ ಪ್ರಹರ್ಷಿತ ಭಂಡ ಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಈಗ ಸೇರಿಸ್ಕೊಳ್ಳೋಣ. ಮಹಾಗಣೇಶ ನಿರ್ಭಿನ್ನ
ಮಹಾಗಣೇಶ ನಿರ್ಭಿನ್ನ
ವಿಘ್ನ ಯಂತ್ರ ಪ್ರಹರ್ಷಿತ
ವಿಘ್ನಯಂತ್ರ ಪ್ರಹರ್ಷಿತ
ಭಂಡಾಸುರೇಂದ್ರ ನಿರ್ಮುಕ್ತ
ಭಂಡಾಸುರೇಂದ್ರ ನಿರ್ಮುಕ್ತ
ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಮಹಾಗಣೇಶ ನಿರ್ಭಿನ್ನ
ಮಹಾಗಣೇಶ ನಿರ್ಭಿನ್ನ
ವಿಘ್ನ ಯಂತ್ರ ಪ್ರಹರ್ಷಿತ
ವಿಘ್ನಯಂತ್ರ ಪ್ರಹರ್ಷಿತ
ಭಂಡಾಸುರೇಂದ್ರ ನಿರ್ಮುಕ್ತ
ಭಂಡಾಸುರೇಂದ್ರ ನಿರ್ಮುಕ್ತ
ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಮಹಾಗಣೇಶ ನಿರ್ಭಿನ್ನ
ಮಹಾಗಣೇಶ ನಿರ್ಭಿನ್ನ
ವಿಘ್ನ ಯಂತ್ರ ಪ್ರಹರ್ಷಿತ
ವಿಘ್ನಯಂತ್ರ ಪ್ರಹರ್ಷಿತ
ಬಂಡಸುರೇಂದ್ರ ನಿರ್ಮುಕ್ತ
ಭಂಡಾಸುರೇಂದ್ರ ನಿರ್ಮುಕ್ತ
ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಮಹಾಗಣೇಶ ನಿರ್ಭಿನ್ನ
ಮಹಾಗಣೇಶ ನಿರ್ಭಿನ್ನ ಮಹಾಗಣೇಶ ನಿರ್ಭಿನ್ನ ಮಹಾಗಣೇಶ ನಿರ್ಭಿನ್ನ
ವಿಘ್ನ ಯಂತ್ರ ಪ್ರಹರ್ಷಿತ
ವಿಘ್ನಯಂತ್ರ ಪ್ರಹರ್ಷಿತ ವಿಘ್ನಯಂತ್ರ ಪ್ರಹರ್ಷಿತ ವಿಘ್ನಯಂತ್ರ ಪ್ರಹರ್ಷಿತ.
ಬಂಡಸುರೇಂದ್ರ ನಿರ್ಮುಕ್ತ
ಭಂಡಾಸುರೇಂದ್ರ ನಿರ್ಮುಕ್ತ ಭಂಡಾಸುರೇಂದ್ರ ನಿರ್ಮುಕ್ತ ಭಂಡಾಸುರೇಂದ್ರ ನಿರ್ಮುಕ್ತ
ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ.
ಈಗ 32ನೇ ಸ್ಟ್ಯಾಂಜ ಹೋಗೋಣ, 32 ಒಂದ್ಸತಿ ಹೇಳ್ತೀನಿ ನೋಡ್ಕೊಳ್ಳಿ. ಕರಾಂಗುಲೀನ ಕೋತ್ಪನ್ನ ನಾರಾಯಣದ ಸಾಕೃತಿ ಮಹಾಪಾಶುಪತಾಸ್ತ್ರಗ್ನಿ ನಿರ್ದಗ್ಧ ಸುರಸೈನಿಕ. ಈ ರೀತಿ ಬರಬೇಕು. ಲೈನ್ಸ್ ತಗೊಳ್ಳೋಣ. ಕರಾಂಗುಲೀನ ಆಯಿತಾ?
ಕರಾಂಗುಲೀನ ಕೋತ್ಪನ್ನ
ಕೋತ್ಪನ್ನ ನಾರಾಯಣ ದಶಾಕೃತಿ
ನಾರಾಯಣ ದಶಾಕೃತಿ ಮಹಾ
ಮಹಾ ಪಾಸು ಪತ ಸ್ತ್ರಗ್ನಿ ನಿರ್ದಗ್ಧ ಸುರ ಸೈನಿಕ.
ಪಾಶು ಪದ ಸುರ ಸೈನಿಕ.
ಆಯ್ತಾ? ಕಾರಂಗುಲೀನ ಕೋತ್ಪನ್ನ ನಾರಾಯಣ ದಶಾಕೃತಿ ಮಹಾ ಪಾಸು ಪತ ಸ್ತ್ರಗ್ನಿ ನಿರ್ದಗ್ಧ ಸುರ ಸೈನಿಕ.
ಕಾರಂಗುಲೀನ ಕೋತ್ಪನ್ನ ನಾರಾಯಣ ದಶಾಕೃತಿ ಮಹಾ ಪಾಶು ಪದ ನಿರ್ದಗ್ಧ ಸುರ ಸೈನಿಕ.
ಮತ್ತೊಂದರೆ ಕಾರಂಗುಲೀನ ಕೋತ್ಪನ್ನ ನಾರಾಯಣ ದಶಾಕೃತಿ ಮಹಾ ಪಾಸು ಪತ ಸ್ತ್ರಗ್ನಿ ನಿರ್ದಗ್ಧ ಸುರ ಸೈನಿಕ.
ಕಾರಂಗುಲೀನ ಕೋತ್ಪನ್ನ ನಾರಾಯಣ ದಶಾಕೃತಿ ಮಹಾ ಪಾಶು ಪದ ಸಗ್ನಿ ನಿರ್ದಗ್ಧ ಸುರ ಸೈನಿಕ.
ಬೇಕಾದ್ರೆ ಇಲ್ಲಿ ಕಾರಂಗ್ ಕಾರಂಗ್ ಇದೆಲ್ಲ ಅಲ್ಲಿಗೆ ಬೇಕಾದ್ರೆ ಇದು ಮಾಡ್ಕೊಳ್ಳಿ. ಇಲ್ಲ ಹೇಳ್ಬೋದು, ಏನಿಲ್ಲ ಅಂದರೆ ಕಾರಂಗುಲೀನ ಅಲ್ಲಿಗೆ ಸೇರಿಸ್ಕೊಳ್ಳಿ. ಕಾರಂಗುಲೀನ ಹೇಳ್ಬೋದಲ್ವಾ?
ಕಾರಂಗುಲೀನ ಹೇಳ್ಬೋದು.
ಕಾರಂಗುಲೀನ, ಹಾಂ, ಕರಾಂಗುಲೀನ, ಹಾಂ, ಕರಾಂಗುಲಿನ, ಕರಾಂಗುಲಿನ, ಕರಾಂಗುಲಿನ.
ಕಾರಾಂಗುಲೀನ ಕರಾಂಗುಲಿನ ಕರಾಂಗುಲಿನ
ಆಯಿತಾ? ಈಗ
ಸೇರಿಸ್ಕೊಳ್ಳಿ.
ಸೇರಿಸ್ಕೊಳ್ಳೋಣ. ಕಾರಂಗುಲೀನ ಕೋತ್ಪನ್ನ
ಕಾರಂಗುಲೀನ ಕೋತ್ಪನ್ನ
ನಾರಾಯಣದ ಸಾಕೃತಿ
ನಾರಾಯಣ ದಶಾಕೃತಿ
ಮಹಾಪಾಶುಪತಾಸ್ತ್ರಗ್ನಿ
ಮಹಾಪಾಶುಪತಾಸ್ತ್ರಗ್ನಿ
ನಿರ್ದಗ್ಧ ಸುರಸೈನಿಕ
ನಿರ್ದಗ್ಧಾಸುರಸೈನಿಕ
ಕಾರಂಗುಲೀನಕೋತ್ಪನ್ನ
ಕಾರಂಗುಲೀನಕೋತ್ಪನ್ನ
ನಾರಾಯಣದಸಾಕೃತಿ
ನಾರಾಯಣ ದಶಾಕೃತಿಃ
ಮಹಾಪಾಶಪತಾಸ್ತ್ರಗ್ನಿ
ಮಹಾಪಾಶುಪತಾಸ್ತ್ರಾಗ್ನಿ
ನಿರ್ದಗ್ಧ ಸುರಸೈನಿಕ
ನಿರ್ದಗ್ಧಾಸುರಸೈನಿಕ
ಕಾರಂಗುಲೀನಕೋತ್ಪನ್ನ
ಕಾರಂಗುಲೀನಕೋತ್ಪನ್ನ
ನಾರಾಯಣದಸಾಕೃತಿ
ನಾರಾಯಣ ದಶಾಕೃತಿಃ
ಮಹಾಪಾಶುಪತಾಸ್ತ್ರಗ್ನಿ
ಮಹಾಪಾಶುಪತಾಸ್ತ್ರಾಗ್ನಿ
ನಿರ್ದಗ್ಧ ಸುರಸೈನಿಕ.
ನಿರ್ದಗ್ಧಾಸುರಸೈನಿಕ.
ಮೂರು ಬಾರಿ ಆಯ್ತಲ್ಲ?
ಆಯ್ತು.
ಈಗ ಸೇರಿಸ್ಕೊಂಡು ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಕರಾಂಗುಲೀನಕೋತ್ಪನ್ನ
ಕರಾಂಗುಲೀನಕೋತ್ಪನ್ನ
ಕರಾಂಗುಲೀನಕೋತ್ಪನ್ನ ಕರಾಂಗುಲೀನಕೋತ್ಪನ್ನ ನಾರಾಯಣದಸಾಕೃತಿ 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 ಮಹಾಪಾಶುಪತಾಸ್ತ್ರಗ್ನಿ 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 ನಿರ್ದಗ್ಧಾಸುರಸೈನಿಕ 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 ನಿರ್ದಗ್ಧಾಸುರಸೈನಿಕ. ಈಗ 33 ಸ್ಟಾಂಜೆಗೆ ಹೋಗೋಣ. ಲೈನ್ಸ್ ಹಾಕೊಳ್ಳಿ. ಫಸ್ಟು ಒಂದು ಬಾರಿ ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಬಂಡಾಸುರಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಈ ರೀತಿ ಬರಬೇಕು. ಲೈನ್ಸ್ ಹಾಕೊಳ್ಳೋಣ. ಕಾಮೇಶ್ವರಾಸ್ತ್ರ ಕಾಮೇಶ್ವರಾಸ್ತ್ರ
ಕಾಮೇಶ್ವರಾಸ್ತ್ರ
ಕಾಮೇಶ್ವರಾಸ್ತ್ರ ಆಯಿತಾ? ಕಾಮೇಶ್ವರಾಸ್ತ್ರ ನಿರ್ದಗ್ಧ.
ನಿರ್ದಗ್ಧ.
ಬೇಕಾದ್ರೆ ಕಾಮೇಶ್ವ ಕಾಮೇಶ್ವ ಹಾಕ್ಬಿಟ್ಟು ರಾಸ್ತ್ರ ಅಂತ ಹಾಕ್ಬೇಕಾಗುತ್ತೆ. ಇಲ್ಲ ಹಿಂಗೆ ಸೇರಿನಾ?
ಸೇರ್ಸಿ ಹೇಳ್ಬೇಕು.
ಹಾಂ, ಸೇರ್ಸ್ಕೊಂಡು ಹೇಳೋದೇ ಸರಿ. ಕಾಮೇಶ್ವ ಕಾಮೇಶ್ವ ಹಾಕ್ಬಿಟ್ಟು ಆಮೇಲೆ ರಾಸ್ತ್ರ ಹಾಕ್ಬೇಕಾಗುತ್ತೆ.
ಕಾಮೇಶ್ವರಾಸ್ತ್ರ.
ಇಲ್ಲಾಂದರೆ ಕಾಮೇಶ್ವರಾಸ್ತ್ರನೇ ಸರಿ. ಕಾಮೇಶ್ವರಾಸ್ತ್ರ ಆಯ್ತಾ? ನಿರ್ದಗ್ಧ ಸಬಂಡ ಸುರ ಶೂನ್ಯಕ.
ನಿರ್ದಗ್ಧ ಸಬಂಡ ಸುರ ಶೂನ್ಯಕ ಸುರಶೂನ್ಯಕ ಹೇಳ್ಬೋದು.
ಸುರ ಬೇಡ, ಸುರ ಶೂನ್ಯಕ ಮಾಡಿ. ಸುರ ಆಯ್ತಾ? ಶೂನ್ಯಕ
ಶೂನ್ಯಕ
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ ಆಯ್ತಾ?
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ.
ಈಗ ಹಾಗೆ ಹೇಳ್ತಾ ಬರ್ತೀನಿ, ಇನ್ನೊಂದ್ಸತಿ ಹೇಳೋಣ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಬಂಡ ಸುರ ಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಬಂಡ ಸುರ ಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ. ಸೇರಿಸ್ಕೊಳ್ಳೋಣ. ಕಾಮೇಶ್ವರಾಸ್ತ್ರ ನಿರ್ದಗ್ಧ
ಕಾಮೇಶ್ವರಾಸ್ತ್ರ ನಿರ್ದಗ್ಧ
ಸಬಂಡ ಸುರಶೂನ್ಯಕ
ಸಬಂಡ ಸುರಶೂನ್ಯಕ
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ
ದೇವ ಸಂಸ್ತುತ ವೈಭವ
ದೇವ ಸಂಸ್ತುತ ವೈಭವ
ಕಾಮೇಶ್ವರಾಸ್ತ್ರ ನಿರ್ದಗ್ಧ
ಕಾಮೇಶ್ವರಾಸ್ತ್ರ ನಿರ್ದಗ್ಧ
ಸಬಂಡಾಸುರ ಶೂನ್ಯಕ
ಸಬಂಡ ಸುರಶೂನ್ಯಕ
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ
ದೇವ ಸಂಸ್ತುತ ವೈಭವ
ದೇವ ಸಂಸ್ಕೃತ ವೈಭವ
ಕಾಮೇಶ್ವರಾಸ್ತ್ರ ನಿರ್ದಗ್ಧ
ಕಾಮೇಶ್ವರಾಸ್ತ್ರ ನಿರ್ದಗ್ಧ
ಸಬಂಡಾಸುರ ಶೂನ್ಯಕ
ಸಬಂಡ ಸುರಶೂನ್ಯಕ
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ
ದೇವ ಸಂಸ್ತುತ ವೈಭವ.
ದೇವ ಸಂಸ್ಕೃತ ವೈಭವ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಕಾಮೇಶ್ವರಾಸ್ತ್ರ ನಿರ್ದಗ್ಧ ಅಸ್ತ್ರ ನಿರ್ದಗ್ಧ ಕಾಮೇಶ್ವರಾಸ್ತ್ರ ನಿರ್ದಗ್ಧ ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಬಂಡಾಸುರ ಶೂನ್ಯಕ ಸಬಂಡಾಸುರ ಶೂನ್ಯಕ ಸಬಂಡಾಸುರ ಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ ದೇವ ಸಂಸ್ತುತ ವೈಭವ ದೇವ ಸಂಸ್ತುತ ವೈಭವ ದೇವ ಸಂಸ್ತುತ ವೈಭವ. ಇಲ್ಲಿಗೆ 33 ಸ್ಟಾಂಜ ಕಂಪ್ಲೀಟ್ ಆಯಿತು. ಸಾಕು ಇವತ್ತಿಗೆ. ಒಂದು ಬಾರಿ ರಿವೈಸ್ ಮಾಡ್ಬೋಣ 29ಇಂದ. ಬಂಡಪುತ್ರ ವಧೋದ್ಯುಕ್ತ ಬಾಲ ವಿಕ್ರಮನಂದಿತ
ವಿಕ್ರಮನಂದಿತ
ಮಂತ್ರಿಣ್ಯಂಬ ವಿರಚಿತ
ಮಂತ್ರಿಣ್ಯಂಬ ವಿರಚಿತ
ವಿಷಾಂಗವದತೋಷಿತ
ವಿಶಾಂಗವದತೋಷಿತ
ವಿಶುಕ್ರ ಪ್ರಾಣಹರಣ
ವಿಶುಕ್ರ ಪ್ರಾಣಹರಣ
ವಾರಾಹಿ ವೀರ್ಯನಂದಿತ
ವಾರಾಹಿ ವೀರ್ಯನಂದಿತ
ಕಾಮೇಶ್ವರ ಮುಖಾಲೋಕ
ಮುಖಾಲೋಕ
ಕಲ್ಪಿತ ಶ್ರೀ ಗಣೇಶ್ವರ
ಕಲ್ಪಿತ ಶ್ರೀ ಗಣೇಶ್ವರ
ಮಹಾಗಣೇಶ ನಿರ್ಭಿನ್ನ
ಮಹಾಗಣೇಶ ನಿರ್ಭಿನ್ನ
ವಿಘ್ನಯಂತ್ರ ಪ್ರಹರ್ಷಿತ
ವಿಘ್ನಯಂತ್ರ ಪ್ರಹರ್ಷಿತ
ಬಂಡಾಸುರೇಂದ್ರ ನಿರ್ಮುಕ್ತ
ಭಂಡಾಸುರೇಂದ್ರ ನಿರ್ಮುಕ್ತ
ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ
ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ
ಕಾರಂಗುಲೀನಕೋತ್ಪನ್ನ
ಕಾರಂಗುಲೀನ ಕೋತ್ಪನ್ನ
ನಾರಾಯಣ ದಶಾಕೃತಿ
ನಾರಾಯಣ ದಶಾಕೃತಿ
ಮಹಾಪಾಶುಪತಾಸ್ತ್ರಗ್ನಿ
ಮಹಾಪಾಶುಪತಾಸ್ತ್ರಾಗ್ನಿ
ನಿರ್ದಗ್ಧ ಸುರಸೈನಿಕ
ನಿರ್ದಗ್ಧ ಸುರಸೈನಿಕ
ಕಾಮೇಶ್ವರಾಸ್ತ್ರ ನಿರ್ದಗ್ಧ
ಕಾಮೇಶ್ವರಾಸ್ತ್ರ ನಿರ್ದಗ್ಧ
ಸಬಂಡಾಸುರಶೂನ್ಯಕ
ಸಬಂಡಾಸುರ ಶೂನ್ಯಕ
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ
ಬ್ರಹ್ಮೋಪೇಂದ್ರ ಮಹೇಂದ್ರಾದಿ
ದೇವ ಸಂಸ್ತುತ ವೈಭವ.
ದೇವ ಸಂಸ್ಕೃತ ವೈಭವ.
ಈಗ ಇವತ್ತಿಗೆ 29ರಿಂದ 33ರವರೆಗೆ ಹೇಳಿದ್ದೀವಲ್ಲ, ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಕೇಳಿ. ಏನಾದ್ರು ತಪ್ಪು ಸರಿ ಮಾಡ್ಕೋಬೇಕಾ ಅಥವಾ ಏನಾದ್ರು ಉಚ್ಚಾರಣೆಯಲ್ಲಿ ತಪ್ಪಾಗಿದೆಯಾ ನೋಡಿಕೊಂಡು ಸರಿ ಮಾಡ್ಕೋತೀನಿ ಅಂದರೆ ಕೇಳಿ, ಇನ್ನೊಂದು ಸತಿ ಸರಿ ಮಾಡ್ಕೊಳ್ಳೋಣ. ಏನಿಲ್ವಾ? ಓಕೆನಾ? ಸಾಕು, ಇವತ್ತಿಗೆ ಸಾಕು.